ನಮ್ಮ ಸರ್ಕಾರ ಏನು ಹದಿನೇಳು ಪರ್ಸೆಂಟು ಪರಿಶಿಷ್ಟ ಜಾತಿ, ಏಳು ಪರ್ಸೆಂಟು ನಮ್ಮ ಪರಿಶಿಷ್ಟ ಪಂಗಡ ಒಳ ಮೀಸಲಾತಿಯನ್ನು ಕೊಟ್ಟಿತ್ತು. ಅದನ್ನು ಜಾರಿ ಮಾಡದೆ ಮತ್ತೊಂದು ಸಮಿತಿ ಮಾಡೋದ್ರ ಮೂಲಕ ಡಿಲೇ ಟ್ಯಾಕ್ಟಿಸ್ ಮಾಡ್ತಾ ಇದ್ದಾರೆ. ಯಾವ ಸಮಾಜ ಸಮುದಾಯಗಳಿಗೂ ಸಹಿತ ಸಿದ್ದರಾಮಯ್ಯನವರು ನ್ಯಾಯ ಕೊಡ್ತಾ ಇಲ್ಲ. ಇದು ಅಸಂವಿಧಾನಿಕ ಅಂತ ನಾ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಸರ್, ಹಿಂದೆ ನಿಮ್ಮ ಬಿಜೆಪಿ ಸರ್ಕಾರದಲ್ಲಿ ಟೂ ಸಿ ಟೂ ಡಿ ಅನ್ನ ಮಾಡಿ ಗೊಂದಲ ಮೂಡಿಸಿದ ಕಾರಣಕ್ಕಾಗಿ ಈ ಸಮಸ್ಯೆ, ನಿಮ್ಮ panchamasali ನಾಯಕರುಗಳೇ ಅದನ್ನ ಹೇಳ್ತಾ ಇದ್ದಾರೆ, ಆ ಗೊಂದಲವನ್ನು ಮೂಡಿಸಿದ್ರು, ಆ ಕಾರಣಕ್ಕೆ ಈ ಸಮಸ್ಯೆ ಆಗಿದೆ.
ಇದು ಸಿದ್ದರಾಮಯ್ಯನವರು ಗೊಂದಲ ಮಾಡ್ತಾ ಇದ್ದಾರೆ. ನಾವು ಭಾಳ ಕ್ಲಿಯರ್ ಇದೆ. ನಮ್ಮ ನಮ್ಮ ಪ ಸರ್ಕಾರ ಇದ್ದಾಗ ಟೂ ಸಿ ಟೂ ಡಿ ಸಂವಿಧಾನಾತ್ಮಕವಾದಂಥ ಎಲ್ಲ ಕಾನೂನುಗಳನ್ನು ಸಂವಿಧಾನ ತಜ್ಞರನ್ನ ಚರ್ಚೆ ಮಾಡಿನೇ ನಾವು ಈ ಒಂದು ಮೀಸಲಾತಿಯನ್ನು ಕೊಟ್ಟಿವಿ. ಆದರೆ ಇವ್ರಿಗೆ ಕನ್ಫ್ಯೂಷನ್ ಏನಂತೆ, ಮುಸ್ಲಿಮರು ನಾಲ್ಕು ಪರ್ಸೆಂಟ್ ತೆಗೆದಿದ್ದು ಇವ್ರಿಗಿರುವಂಥ ದೊಡ್ಡ, ಯಾಕಂದರೆ ಅವ್ರು ತಮ್ಮ ಸಮುದಾಯಕ್ಕೇ ಎಷ್ಟು ಕೊಡುವಂಥ ಇಸ್ ಆಸಕ್ತಿ ಇಲ್ಲ, ಏನು ಉಳಿದ ಸಮಾಜ ಕೊಡುವಂಥ ಪ್ರಶ್ನೆಯೇ ಉದ್ಭವ ಆಗೋದಿಲ್ಲ.
ಸರ್, ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿದ್ದಾರೆ, ಇದರಲ್ಲಿ ಯಾವುದು ಕೂಡ ಗೊಂದಲ ಇಲ್ಲ ಸೊ ಅಂತ ಹೇಳಿಕೆ ಕೊಡ್ತಾರೆ, ರಾಜಕಾರಣ ಮಾಡ್ತಾ ಇದ್ದಾರೆ. ವಿಜಯ್ ಕಾಶಪ್ಪನವರು ಅದೇ ರೀತಿ ಹೇಳ್ತಾ ಇದ್ದಾರೆ.
ಯಾ
ಯಾಕಂದ್ರೆ ನಿಮ್ಮ ಸಮುದಾಯದವರು ಕೂಡ ಅಲ್ಲಿ ಬೇರೆ ರೀತಿ ಮಾತಾಡ್ತಾ ಇದ್ದಾರೆ.
ಅವ್ರ ಬಗ್ಗೆ ಮಾತಾಡೋದಕ್ಕೆ ಬಿಟ್ಬಿಡೋದು ಸೂಕ್ತ. ಅವರಿಂದ ಏನು ಸಮಾಜಕ್ಕೆ ಒಳ್ಳೇದಾಗ್ತದಂತೇನು ಅನಿಸೋದಿಲ್ಲ. ಅದು ಮುಗಿದ, ಅದು ಬಾಗಿಲು ಬಂದಾಗಿದೆ. ಅವ್ರ ಬಗ್ಗೆ ಏನು ಮಾತಾಡುವಂಥದ್ದು ಯಾವುದು ಗೌರವ ಕೊಡುವಂಥದ್ದು ಇಲ್ಲ. ಸಮಾಜಕ್ಕೆ ಗೊತ್ತಾಗಿಬಿಟ್ಟಿದೆ. ಇವರು ಕೇವಲ ತಮ್ಮ ಮಂತ್ರಿ ಸ್ಥಾನಕ್ಕಾಗಿ ಸಮುದಾಯವನ್ನು ಎಮ್ ಎಲ್ ಎ ಆಗೋದ್ರ ಸಲುವಾಗಿ ಉಪಯೋಗ ಮಾಡಿಕೊಂಡ್ರು ಅನ್ನೋದು ಎಲ್ಲರಿಗೂ ಗೊತ್ತಾಗಿದೆ.
ಮುಂದೆ ಸರ್ ಹೋರಾಟ ಈಗ?
ಹೋರಾಟ ಇರ್ತದೆ, ಹೋರಾಟ ನಿರಂತರ ಇರುವುದೇ. ಎಲ್ಲಿವರೆಗೆ ಮೀಸಲಾತಿ ಸಿಗೋದಿಲ್ಲ ಅಲ್ಲಿವರೆಗೆ ನಮ್ಮ ಹೋರಾಟ ಇರುವುದೇ. ಕೇವಲ panchamasali ಅಲ್ಲ, ಈ ಉಳಿದೆಲ್ಲ ಸಮಾಜ ನಲ್ವತ್ತು ಸಮುದಾಯ ಅದಾವಲ್ಲ, ಅವೆಲ್ಲ ಸಮುದಾಯಗಳ ಒಂದು ಹೋರಾಟ ಇದ್ದೇ ಇರ್ತದೆ. Thank you sir.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.